ಬಹಳ ಸುಂದರವಾದದ್ದು. ನಮಾಮಿ ನಿಖಿಲಾಧೀಶ ಕಿರೀಟಾಘೃಷ್ಟಪೀಠವತ್ ಹೃತ್ತಮಶಮನೇರ್ಕಾಭಂ ಶ್ರೀಪತೇ ಪಾದ ಪಂಕಜಂ. ಶ್ರೀಪತಿಯ ಪಾದ ಪಂಕಜದ ಮಹತ್ವವನ್ನ ಹಿಂದೆಯೂ ಇಂದಿರಾಪತಿಂ ಅನ್ನುವ ಶಬ್ದ ಬಂದಿತ್ತು, ಈಗಲೂ ಮತ್ತೆ ಶ್ರೀಪತೇ ಪಾದ ಪಂಕಜಂ ಅನ್ನುವ ಶಬ್ದ ಬಂದಿದೆ. ಜಗತ್ತಿನ ಖಿಲ ಅಂದ್ರೆ ಚೂರು ಅಂತ ಅರ್ಥ, ನಿಖಿಲ ಅಂದ್ರೆ ಅನ್ನುವುದು ಎಲ್ಲ ಅಂತ ಅರ್ಥದಲ್ಲಿದೆ. ಎಷ್ಟು ಚೂರಿದೆಯೋ ಅದೆಲ್ಲವೂ ಅಂತ. ಅದಕ್ಕೆ ಅಧೀಶ, ಅಧೀಶ ಅದರ ಒಡೆಯ. ಕಿರೀಟ ಘೃಷ್ಟಪೀಠವತ್, ಎಲ್ಲ ಅಧೀಶರೂ ಕೂಡ ತಮ್ಮ ಕಿರೀಟದಿಂದ ನೆಲವನ್ನ, ಅವನ ಪಾದಪೀಠವನ್ನ ಘಟ್ಟಿಸಿ ನಿಲ್ಲಿಸಿಕೊಂಡಂತಹ ಪಾದ, ಅವನ ಪಾದಪೀಠಕ್ಕೆ ಅವರು ಘಟ್ಟಿಸಿದ್ದಾರೆ, ತಲೆಯ ಕಿರೀಟವನ್ನ ತಾಗಿಸಿದ್ದಾರೆ. ತಾಗಿಸುವುದು ಅಂತಂದ್ರೆ ಬೇಕು ಅಂತ ಹೊಡೆಯುವುದು ಅಂತ ಅರ್ಥ ಅಲ್ಲ. ನಮಸ್ಕಾರ ಮಾಡುವಾಗ ಆ ಆತುರ, ಈಗ ನಾವು ಒಂದು ದಿವಸ ನಮಸ್ಕಾರ ಮಾಡಿ ಎರಡನೇ ದಿವಸ ಮಾಡುವಾಗ ಆ ಆಪ್ಯಾಯತೆ ಇರಲ್ಲ, ಅಯ್ಯೋ ಮಾಡ್ಬೇಕಲ್ಲ ಅನ್ನೋ ತರ ಇರುತ್ತೆ. ಆದ್ರೆ ಯಾರಿಗೆ ನಿಜವಾಗಿ ಭಕ್ತಿ ಮತ್ತೆ ಯಾರಿಗೆ ನಿಜವಾಗಿ ಅವರು ಉಪಕೃತರು ಅಂತನ್ನುವ ಪ್ರಜ್ಞೆಯಿಂದ ಕೂಡಿ ಅವರನ್ನ ಭೇಟಿ ಆಗ್ತಾರೋ ಪ್ರತಿ ಸರ್ತಿನೂ ಅದೇ ಭಾವ ಇರುತ್ತೆ. ಅದು ಭರತನಲ್ಲಿ ಮತ್ತೆ ನಾವು ರಾಮನಲ್ಲಿ ಕಾಣುವಂಥದ್ದು, ಲಕ್ಷ್ಮಣನಲ್ಲಿ ಮತ್ತೆ ರಾಮನಲ್ಲಿ ಕಾಣುವಂಥದ್ದು. ಎಷ್ಟು ಸರ್ತಿ ಪ್ರತಿ ದಿವಸ ನಮಸ್ಕಾರ ಮಾಡುವಾಗ್ಲೂ ಲಕ್ಷ್ಮಣ ಅದೇ ಭಾವ, ಅದೇ ಪ್ರೀತಿ, ಅದೇ ಶ್ರದ್ಧೆ. ದೇವತೆಗಳು ಕೂಡ ಭಗವಂತನಿಗೆ ನಿತ್ಯ ನಮಸ್ಕಾರ ಮಾಡುವಾಗ ನಿನ್ನೆ ಹೇಗೂ ಮಾಡಿ ಆಯ್ತಲ್ವಾ, ಮತ್ತೆ ಇವತ್ತು ಮಾಡ್ಬೇಕಾ ಅನ್ನುವ ಘಟ್ಟ ಅಲ್ಲ ಅದು. ಅವರು ಕ್ಷಣ ಕ್ಷಣಕ್ಕೂ ಮತ್ತೆ ಮತ್ತೆ ಸಿಕ್ಕಿದ್ರೂ ಮಾಡ್ತಾರೆ. ಯಾಕಂದ್ರೆ ಅದು ಅವರಿಗೆ ಆ ಪ್ರೀತಿ, ಅದು ಭಗವಂತನಲ್ಲಿ ಆತರ ತನ್ನನ್ನು ಒಪ್ಪಿಸಿಕೊಳ್ಳುವುದು ಗುಣ. ನಾವಂದ್ರೆ ಎಲ್ಲಿ ಕೈಗೆಲ್ಲ ಮಣ್ಣಾಗುತ್ತೋ ಅಂತ ಯೋಚನೆ ಮಾಡಿ ಸುಮ್ನೆ ದೇಹವನ್ನು ಅಡ್ಡಬಾಗಿಸಿ ಕಾಲು ಮುಟ್ಟಿದಂತೆ ಮಾಡಿ ಅವರಿಗೂ ಒಂದು ಸಮಾಧಾನದ ತುಣುಕನ್ನ, ರುಚಿಯನ್ನ ಹತ್ತಿಸುವುದಷ್ಟೇ. ಆದರೆ ನಮಸ್ಕಾರ ಮಾಡುವಾಗ, ನಮಕ್ಕಿಂತ ಹಿರಿಯರನ್ನ ಮಾಡುವಾಗ ನೆಲಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಮಾಡುವುದು ಅನ್ನುವುದು ಕ್ರಮ. ದೇವತೆಗಳು ಹಾಗೆ ತಲೆಯ ಕಿರೀಟವನ್ನು ಅವರ ಪಾದಪೀಠಕ್ಕೆ ಘಟ್ಟಿಸುವಂತೆ ನಮಸ್ಕರಿಸಿದಾಗ ಎಂಥ ಪಾದ ಅದು, ಘಟ್ಟಿಸಿ ಘಟ್ಟಿಸಲ್ಪಟ್ಟ ಪಾದ. ಹೃತ್ ತಮ ಶಮ, ಹೃತ್ ಅಂದ್ರೆ ಹೃದಯ, ತಮ ಅಂದ್ರೆ ಕತ್ತಲೆ, ಶಮನ ಅಂತಂದ್ರೆ ನಾಶ. ಹೃದಯದ ಒಳಗೆ ಗಟ್ಟಿಯಾಗಿ ಅಡರಿಕೊಂಡ ಕತ್ತಲೆಯನ್ನ ಕಳೆಯುವುದಕ್ಕೆ ಸೂರ್ಯನಂತೆ ಅರ್ಕ ಆಭ, ಸೂರ್ಯನಂತೆ ಬೆಳಕನ್ನ ಚೆಲ್ಲುವವನು. ಎಷ್ಟೇ ಗಾಢವಾದ ಕತ್ತಲೆ ಇರಲಿ, ಹಗಲಾದಾಗ ಕಾಡಿನ ನಡುವೆಯೂ ಕೂಡ ಒಂದಿಷ್ಟು ಬೆಳಕು ಕಾಣುತ್ತೆ. ಎಂತ ದಟ್ಟ ಕಾಡಾಗಿದ್ರು ಕೂಡ ವ್ಯತ್ಯಾಸ ಗೊತ್ತಾಗುತ್ತೆ. ಇನ್ನು ಈ ಸೂರ್ಯ ಅರ್ಕ ಅಂತ ಹೇಳುದು ಯಾಕೆ ಅಂದ್ರೆ, ನಮ್ಗೆ ಉದಾಹರಣೆ ಕೊಟ್ಟಾಗ ಅರ್ಥ ಆಗ್ಲಿಕ್ಕೆ ಸಾಧ್ಯವಾಗುವಂತಹ ಒಂದು ಉದಾಹರಣೆ ಇದ್ರೆ ಅದು ಸೂರ್ಯ. ಇದಕ್ಕಿಂತ ಚಂದದ ಬೆಳಕನ್ನ ನಾವು ಬೇರೆ ತೋರಿಸ್ಲಿಕ್ಕೆ ಬರಲ್ಲ. ಆದ್ರೆ ಭಗವಂತನದ್ದೇನು ಅಂದ್ರೆ, ಇದು ಹೊರಗಿನ ಕತ್ತಲೆಯನ್ನ ಮಾತ್ರ ಕಳೆಯುತ್ತೆ, ಹೃದಯದ ಮಧ್ಯ ಸೂರ್ಯನಿಗಿಲ್ಲ. ಸೂರ್ಯ ಅಲ್ಲಿ ತನಕ ತಲುಪುವುದೇ ಇಲ್ಲ. ಅಲ್ಲಿಯ ತನಕ ತಲುಪುವ ಹೃದಯದ ಮಧ್ಯದ ತನಕ ಅತ್ಯಂತ ಸೂಕ್ಷ್ಮವಾದ ಸುಶಿರವಾದ ಪ್ರದೇಶದಲ್ಲಿ ಅಡರಿದ ಕತ್ತಲೆಯನ್ನು ಕಳೆಯುವುದು ಅಂದ್ರೆ ಹೇಗೆ? ಪರಮಾಣುವಿನ ಒಳಗೆ ಕತ್ತಲೆ ಇರುತ್ತೆ, ಅದು ಯಾವತ್ತೂ ಕೂಡ ಬೆಳಕಿಗೆ ಬರುವುದೇ ಇಲ್ಲ. ಅದರೊಳಗೆ ಆಕಾಶ ಇದ್ದಂತೆ ಕತ್ತಲೆ ಇರುತ್ತೆ. ಆದ್ರೆ ಈ ಸೂರ್ಯ, ಭಗವಂತನ ಪಾದ ಪಂಕಜವೆಂಬ ಸೂರ್ಯ, ಶ್ರೀಪತೇ ಪಾದ ಪಂಕಜಂ, ಶ್ರೀಪತಿಯ ಪಾದ ಕಮಲಗಳೆಂಬ, ನೋಡಿ ಕಮಲವೇ ಸೂರ್ಯ ಆಗಿಬಿಡುತ್ತೆ ಇಲ್ಲಿ. ವಸ್ತುತಃ ಕಮಲ ಸೂರ್ಯನಿಂದ ಅರಳುವಂಥದ್ದು. ಅಂದ್ರೆ ಭಗವಂತನ ಪಾದ ಕಮಲಗಳಿಗೆ ಮತ್ತೆ ಅರಳಿಸುವ ಮತ್ತೊಬ್ಬ ಸೂರ್ಯ ಬೇಕಿಲ್ಲ, ತಾನೇ ಸೂರ್ಯನಾಗ್ತಾನೆ ಅಂತನ್ನುವುದು ಬಹಳ ವಿಶಿಷ್ಟವಾದ ಅಲಂಕಾರದ ವಿವರ ಇದು, ವಿಶಿಷ್ಟವಾದ ಅಲಂಕಾರದ ವ್ಯವಸ್ಥೆ ಇದು. ಈ ಹಿನ್ನೆಲೆಯಲ್ಲಿ ಪಾದ ಪಂಕಜಂ, ಪಾದಗಳೆಂಬ ಕಮಲಗಳು. ಪಾದ ಅಂದ್ರೆ ಭಗವಂತನ ಪರಿಚಯವನ್ನು ಮಾಡಿಕೊಡುವಾಗ ಅದು ಸ್ವರೂಪ ಅಂತಾನೆ ಅರ್ಥದಲ್ಲಿ ಪ್ರಯೋಗ ಮಾಡ್ತಾರೆ. ಇಲ್ಲಿ ಪಾದ ಅಂತ ಹೌದು, ಕರೆಕ್ಟೇ. ಆದ್ರೆ ಅದು ಪಾದ ಬರೀ ಪಾದ ಆಗಿರ್ಬೇಕಾಗಿಲ್ಲ. ಭಗವಂತನ ಎಲ್ಲ ಇಂದ್ರಿಯಗಳು ಎಲ್ಲ ಇಂದ್ರಿಯಗಳ ಕೆಲಸವನ್ನು ಮಾಡುತ್ತೆ ಒಂದು. ಮತ್ತೆ ಭಗವಂತನ ಪಾದವೂ ಕೂಡ ಪರಿಪೂರ್ಣವಾದ ಭಗವಂತನದ್ದೇ ಸ್ವರೂಪದ ಹಾಗೆ. ನಮಗಿದೆಲ್ಲ ಮನಸ್ಸಿಗೆ ತಂದುಕೊಳ್ಳುವುದು ಸ್ವಲ್ಪ ಕಷ್ಟವಾಗಬಹುದು, ಅರ್ಥ ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ಬಹುದು. ಯಾಕೆಂದ್ರೆ ಭಗವಂತನ ಪಾದ, ಭಗವಂತನ ಕಣ್ಣು, ಭಗವಂತನ ಕಿವಿ, ಭಗವಂತನ ಎಲ್ಲ ಇಂದ್ರಿಯಗಳು ಕೂಡ ಎಲ್ಲವೂ ಒಂದೇ ತರ. ಇದರಲ್ಲಿ ಪಾದಶ್ರೇಷ್ಠ, ಕೈ ಕನಿಷ್ಠ, ಉಗುರು ಚಿಕ್ಕದಾಯ್ತು, ಅದರಲ್ಲಿರುವ ಸಾಕತ್ತು ಕಮ್ಮಿ, ಭಗವಂತನ ಕಿವಿ ಅದರಲ್ಲಿ ಏನು ಹಾಳೆ, ಅದು ಅದರಲ್ಲಿ ಏನ್ ಕೆಲಸ ಮಾಡುತ್ತೆ ಅಂತ ಈ ರೀತಿ ನಾವು ಅದರಲ್ಲಿ ಬೈಫರ್ಕೇಶನ್ ಇಲ್ಲ. ಅವನ ಕಣ್ಣು, ಮೂಗು, ಬಾಯಿ, ನಾಲಿಗೆ, ಹೊಟ್ಟೆ, ಎದೆ, ತಲೆ ಎಲ್ಲ ಇಂದ್ರಿಯ ಒಂದಕ್ಕಿಂತ ಕಮ್ಮಿ ಇಲ್ಲ, ಒಂದಕ್ಕಿಂತ ಹೆಚ್ಚಿಲ್ಲ. ಎಲ್ಲವೂ ಸಮಾನವಾದ ಇಂದ್ರಿಯಗಳಿಂದ ಶಕ್ತಿ ಸಾಮರ್ಥ್ಯದಿಂದ ಕೂಡಿದ ವ್ಯಕ್ತಿತ್ವವನ್ನೇ ಭಗವಂತನದ್ದು ಪರಿಚಯಿಸುವುದು. ಆದ್ರಿಂದಾಗಿ ಹೃತ್ತಮಶಮನೇರ್ಕಾಭಂ ಶ್ರೀಪತೆ ಪಾದ ಪಂಕಜಂ, ಇದನ್ನ ನಿತ್ಯದಲ್ಲಿ ನಾವು ಪಠನೆ ಮಾಡಿದ್ರೆ ಈ ಸ್ತೋತ್ರವನ್ನು ವಂದೇ ವಂದ್ಯಂ, ನಮಗೆ ಅನೇಕ ತರದ ದುಃಖ ದುಮ್ಮಾನಗಳು ಪರಿಹಾರ ಆಗ್ತವೆ, ದೋಷಗಳು ದೂರವಾಗ್ತವೆ. ಹೃದಯದಲ್ಲಿ ಯಾಕೋ ಒಂಥರ ಭಾರ ಅಂತ ಅನ್ನಿಸ್ತಿರುತ್ತೆ ಎಷ್ಟೋ ಸಲ, ಮನಸ್ಸು ತುಂಬಾ ಮುದುಡಿದ ಹಾಗೆ ಅನ್ನಿಸ್ತಾ ಇರುತ್ತೆ. ಈ ಪದ್ಯವನ್ನ ಒಂದು 10 ಸಲ ಗಟ್ಟಿಯಾಗಿ ಅಥವಾ ಮನಸ್ಫೂರ್ತಿಯಾಗಿ ಒಳಗಿನಿಂದಲೇ ಗಟ್ಟಿಯಾಗಿ ಹೇಳಿದ್ರೆ ಅದು ಒಂಥರ, ಯಾರು ಇಲ್ಲದೆ ಇರುವ ಪರಿಸರದಲ್ಲಾದ್ರೆ. ಇದ್ದಾರೆ ಅಂದ್ರೆ ಮನಸ್ಸಿನಲ್ಲೇ ಒಳಗಿನಿಂದ ಪರಿಹಾರ ಆಗುವ ತನಕವೂ ಕೂಡ ಅರ್ಥ ಚಿಂತನೆ ಮಾಡ್ಬೇಕು. ಭಗವಂತ ಹೃದಯದ ಕತ್ತಲೆಯನ್ನ ಸೂರ್ಯನಂತೆ ನಿಂತು ಕತ್ತರಿಸುವವನು. ನೀವು ಸೂರ್ಯನ ಮುಂದೆ ನಿಂತು ಇದನ್ನು ಅನುಭವಿಸ್ಬೋದು. ಈ ಪದ್ಯವನ್ನ ಹೇಳ್ತಾ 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 ಯಾಕೋ ಮನಸ್ಸು ಹಗುರಾಗುತ್ತೆ. ಸಮುದ್ರದ ಮುಂದೆ, ಸೂರ್ಯನ ಮುಂದೆ, ಮಳೆಯ ನಡುವೆ, ಅಥವಾ ಚಂದದ ಗಾಳಿ ಬರುವಾಗ, ಎತ್ತರದ ಬೆಟ್ಟದ ಮೇಲೆ, ಅಥವಾ ನದಿಯ ಪಾತ್ರದಲ್ಲಿ, ಈ ತರ ಎಲ್ಲಿ ಸಿಕ್ಕಿದಾಗ್ಲೂ ಇದೊಂದು ಹರಿಯುವಿಕೆ ಅನ್ನುವುದು ಭಗವಂತನ ನಾಮಸ್ಮರಣೆಯಿಂದ ನಮ್ಮೊಳಗೆ ಶುರುವಾಯಿತು ಅಂತಂದ್ರೆ ಅದರಿಂದ ತನ್ನಿಂದ ತಾನೇ ಹೃದಯದಲ್ಲಿ ಆ ಭಾರ, ಒಂದು ಒತ್ತಡ ಏನಿದೆ, ಏನೋ ಕಿರಿಕಿರಿ, ಏನೋ ಹಿಂಸೆ, ಏನೋ ಸಿಕ್ಕಿಲ್ಲ, ಅಥವಾ ಒಬ್ಬಂಟಿಕತನ ಅನ್ನುವ ನೋವು, ಅಥವಾ ನನಗೆ ಏನ್ ಮಾಡಿದ್ರು ಒದಗುವುದಿಲ್ಲ, ಯಾಕೆ ಹೀಗೆ ಕಷ್ಟ ಅಂತ ಅನ್ನುವ ಅನೇಕ ತರದ ಕತ್ತಲೆಗಳು, ಇದು ನಾವೇ ಸೃಷ್ಟಿ ಮಾಡ್ಕೊಂಡಿರುದು, ಬೇರೆ ಯಾರು ತಂದು ಹಾಕಿರಲ್ಲ. ಈ ನೋವುಗಳನ್ನು ಯಾರು ತಂದು ಹಾಕ್ಲಿಕ್ಕಾಗಲ್ಲ. ನಾವು ಏನ್ ಅನ್ಕೋತೇವೋ ಅದರ ಹಾಗೆ ಒಳಗಿನಿಂದ ಭಾವಗಳು ಮನಸ್ಸು ಮಡುಗಟ್ಟಿ ಅದು ಒಂದು ಕೊಳೆಯಂತೆ ನಮ್ಮನ್ನ ಭಾರದಂತೆ ಎದೆಲ್ಲ ಹಿಡಿದಿಟ್ಟ ಹಾಗೆ ಆಗ್ತಾ ಇರುತ್ತೆ, ಉಸಿರಾಡ್ಲಿಕ್ಕೂ ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ದೇವತೆಗಳೂ ಕೂಡ ಯಾರ ಪಾದಕ್ಕೆ ನಮಸ್ಕರಿಸುವುದಕ್ಕಾಗಿ ಬಂದು ತಮ್ಮ ತಲೆಯನ್ನ ಅದರ ಕಿರೀಟಗಳನ್ನು ಅವನ ಪಾದ ಪೀಠಕ್ಕೆ ಅಂಟಿಸಿ ಗಟ್ಟಿಸಿ ತಮ್ಮ ಶ್ರದ್ಧೆಯನ್ನ ತೋರುತ್ತಾರೋ ಅಂತಹ ಹೃದಯದ ಮಧ್ಯದಲ್ಲಿರುವ ಎಲ್ಲ ಕತ್ತಲೆಯನ್ನ ಕಳೆಯುವ ಬೆಳಕಿನ ಮೊತ್ತವೆನಿಸಿದಂತಹ ಪಾದ ಕಮಲಗಳನ್ನ ನಾನು ಸ್ಮರಿಸ್ತೇನೆ. ನಮಾಮಿ, ಅದಕ್ಕೆ ತಲೆಬಾಗ್ತೇನೆ. ನೀನು ನಮ್ಮ ಹೃದಯದ ಕತ್ತಲೆಯನ್ನು ಕತ್ತರಿಸುವವನು ಅಂತ ಹಾಡಿ ಕೊಂಡಾಡ್ತೇನೆ. ಇದೆರಡು ಬೇಕು, ಇಲ್ಲಾಂದ್ರೆ ಅದು ನಮಾಮಿ ಆಗಲ್ಲ. ದೇಹದಿಂದಲೂ ಪೂರ್ತಿ ಬಾಗಿ ಅವನಿಗೆ ಒಪ್ಪಿಸ್ಬೇಕು. ಒಳಗಿನಿಂದ ದುಃಖ ಒತ್ತರಿಸಿ ಬಂದಾಗ ಅವನ ಮುಂದೆ ತೋಡಿಕೊಂಡು ಗಟ್ಟಿಯಾಗಿ ಹೇಳ್ಕೊಂಡ್ ಬಿಡಬೇಕು. ಅತ್ತಾರೆ ಅತ್ತು ಬಿಡು ನಕ್ಯಾಕ ಮರಸತಿ ದುಃಖ ಅಂತ ಬೇಂದ್ರೆ ಅವರು ದೇವರ ಹತ್ರ ಅಳುವುದಕ್ಕೆ ಏನ್ ಕಷ್ಟ ನಮಗೆ, ಯಾರ್ಯಾರ ಹತ್ರನೋ ಏನೇನೋ ಹೇಳ್ಕೊಂಡು ಅಳುತ್ತೇವೆ, ಬೇಡ ಅಂತಾರವರು. ದೇವ್ರ ಹತ್ರ ಹೇಳಿ ನಿಮ್ಮ ದುಃಖವನ್ನ ತೋಡಿಕೊಳ್ಳಿ, ದೇವ್ರ ಹತ್ರ ಹೇಳಿ ಮನಸ್ಸು ಹಗುರ ಆಗುತ್ತೆ. ಅದರ ಜೊತೆಗೆ ಅದು ಇನ್ಯಾರ ಹತ್ರ ಹೇಳಿದ್ರೆ ಅವ್ರು ಮತ್ತೆ ಇನ್ನೊಂದ್ ದಿವ್ಸ ನಮ್ಮನ್ನ ಅದೇ ವಿಷಯವನ್ನು ಹಿಡ್ಕೊಂಡು ಆಟ ಆಡಿಸ್ತಾರೆ, ಅಣಗಿಸ್ತಾರೆ, ಅಥವಾ ತಮಾಷೆ ಮಾಡ್ತಾರೆ, ಅಥವಾ ಇನ್ನೇನೋ ಅವರ ಅದರ ದೌರ್ಬಲ್ಯವನ್ನ ತಮ್ಮ ಆಟಕ್ಕಾಗಿ ಬಳಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ದೇವ್ರು ಯಾವತ್ತು ಈ ತರದ ಸ್ಥಿತಿಗೆ ನಮ್ಮನ್ನು ಒಡ್ಡಲ್ಲ. ಇದ್ದಾನೆ ಅನ್ನೋ ನಂಬಿಕೆ ಗಟ್ಟಿ ಇದ್ರೆ ಅದು ನಮ್ಮನ್ನು ಖಂಡಿತ ನಮ್ ಜೊತೆಗಿದ್ದು ಕೈ ಹಿಡಿದು ಕಾಪಾಡಿದಷ್ಟು ಅನುಭವಕ್ಕೆ ಬರುತ್ತೆ. ನಮ್ಗೆ ಇದ್ದಾನೋ ಇಲ್ವೋ ಅಂತ ಗೊಂದಲ ಇದ್ದಾಗ ಇಲ್ಲ ಅನ್ನೋನಿಗಿಂತ ಹೆಚ್ಚು ಕಷ್ಟಪಡ್ತೇವೆ ನಾವು. ಇಲ್ಲ ಅನ್ನೋನಿಗೆ ಅವನ ತಲೆಯಲ್ಲಿ ಇಲ್ಲ ಆದ್ರಿಂದಾಗಿ ದೇವರು ಅವನದ್ರ ಯಾವುದೇ ಕಷ್ಟ ಬಂದಾಗ್ಲೂ ದೇವರಿಂದ ಆಯ್ತು ಅಂತ ಅನ್ಕೊಳ್ಳಲ್ಲ. ಏನೋ ಒಂದು ಎಲ್ಲರಿಗೂ ಬಂದಾಗ ನಂಗೂ ಬಂತು ಅನ್ಕೋತಾನೆ. ಆದ್ರೆ ನಾವು ಇಲ್ವೋ ಇದೆಯೋ ಅನ್ನುವ ಡೌಟ್ ಅಲ್ಲಿ ಇದ್ದಾಗ ನಮಗೆ ಈ ಕಷ್ಟಕ್ಕೆ ಬಂದಾಗ ದೇವ್ರು ಇದ್ದಾನೆ ಅಂತ ಹೇಳ್ತಾರೆ, ಆದ್ರೆ ಸಹಾಯಕ್ಕೆ ಬರ್ತಿಲ್ಲ. ಅದರಿಂದಾಗಿ ದೇವ್ರು ಇಲ್ವೋ ಏನೋ ಅನ್ನೋದನ್ನ ಚಿಂತಿಸುವ ದುಸ್ಥಿತಿ ನಮಗುಂಟಾಗತ್ತೆ. ಹೀಗಾಗಿ ಭಗವಂತನ ನಾಮಸ್ಮರಣೆಯನ್ನ ಮಾಡುವಾಗ ಹೃತ್ತಮಶಮನೇರ್ಕಾಭಂ ಶ್ರೀಪತೆ ಪಾದ ಪಂಕಜಂ ಅಂತ ಚಿಂತಿಸುವುದರಿಂದ ಬದುಕಿನುದ್ದಕ್ಕೂ ಬರುವ ಪರೀಕ್ಷೆಯ ಒತ್ತಡವೋ, ಆಫೀಸಿನ ಒತ್ತಡವೋ, ಮನೆಯ ಒತ್ತಡವೋ, ಕಿರಿಕಿರಿ, ಇನ್ನೇನೋ ಒಂದು ನಮ್ಮ ಸ್ಥಿತಿಗತಿಗಳ ಅಸಮತೋಲನ ಸ್ಥಿತಿಯಿಂದ ಆಗಬಹುದಾದ ಏರುಪೇರು ಅನುಭವಗಳನ್ನೆಲ್ಲ ಹತ್ತಿಕ್ಕುವುದಕ್ಕೆ ಈ ಪದ್ಯ ತುಂಬಾ ಸಹಕಾರಿ. ಪ್ರಾಕ್ಟೀಸ್ ಮಾಡಿ ಇದನ್ನು ಬಹಳ ಜನ ತಮ್ಮ ಬದುಕಿನಲ್ಲಿ, ದ್ವಾದಶ ಸ್ತೋತ್ರದ ಒಂದೊಂದು ಸಾಲು ಕೂಡ ನಮ್ಮ ಬದುಕಿಗೆ ಅತ್ಯಂತ ಸುಂದರವಾದ ಅನೇಕ ಬಗೆಯ ರೋಗಗಳಿಗೆ ಮಾತ್ರೆಗಳಿದ್ದ ಹಾಗೆ. ನಾನು ಇದರ ಲೌಕಿಕ ಫಲ ಹೇಳ್ತಾ ಇದ್ದೇನೆ, ಕೇವಲ ಹೊರಗಿನ ಮಟ್ಟಕ್ಕೆ ಸಂಬಂಧಪಟ್ಟಂತೆ. ಇದಕ್ಕಿಂತ ಹೆಚ್ಚಿನದನ್ನು ಚಿಂತಿಸ್ಲಿಕ್ಕೆ ಅಂತರಂಗದ ಪ್ರಪಂಚದ ಒಳಗೆ ಆಗಬಹುದಾದ ಸಾಮ್ಯ ವೈಷಮ್ಯಗಳ ನಡುವೆ ಏನೆಲ್ಲ ಏರಿಳಿತಗಳಾಗ್ತವೆ, ಇದನ್ನೂ ಪರಿಹರಿಸುವ ಶಕ್ತಿ ಈ ಮಂತ್ರಗಳಿಗೆ, ಸ್ತೋತ್ರಗಳಿಗೆ ಇದೆ. ಆದ್ರಿಂದಾಗಿ ಇದನ್ನ ಇನ್ನಷ್ಟು ಗಾಢವಾಗಿ ಚಿಂತಿಸೋಣ. ನಾಳೆ ನಾವು ನೋಡುವಂಥದ್ದು ಜಾಂಬೂ ನದಾಂಬರಾಧಾರಂ ನಿತಂಬಂ ಚಿಂತಮೀಷಿತು ಸ್ವರ್ಣ ಮಂಜೀರ ಸಂವೀತಂ ಆರೂಢಂ ಜಗದಂಬಯ. ಅವನ ತೊಡೆಯನ್ನ ಆವರಿಸಿ ಲಕುಮಿ ಕೂತಿದ್ದಾಳೆ, ಅದು ಹೇಗಿದೆ ಅನ್ನೋದನ್ನ ಬಹಳ ಸುಂದರವಾಗಿ ಅಪ್ಪಿಕೊಂಡು ಕೂತ ಅತ್ಯಂತ ಆಪ್ತಳಾದ ಲಕ್ಷ್ಮಿಯ ಪರಿಚಯವನ್ನ ಈ ಪದ್ಯದಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ನಾಳೆ ಇದರ ಮುಂದಿನ ಚಿಂತನೆಯನ್ನು ನಡೆಸೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು.